ಪಟ್ಟಣದ ಪೋಸ್ಟ್ ಆಫೀಸ್ ಎದುರಿಗೆ ರಸ್ತೆಯಿಂದ ಸಿಗ್ಲಿನಾಕಾದವರೆಗೆ ರಸ್ತೆ ಮಧ್ಯದಲ್ಲಿ ಡಿವೈಡರ್ ಅಳವಡಿಸುವಂತೆ ಮನವಿ ಕೊಟ್ಟರೂ ಕಾಮಗಾರಿ ಕೈಗೊಳ್ಳದ ಕಾರಣ ಇದನ್ನು ಖಂಡಿಸಿ ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಸೇನೆಯಿಂದ ಪ್ರತಿಭಟನೆ ಹಮ್ಮಿಕೊಂಡಿದ್ದರು. ನಂತರ ಮಾತನಾಡಿದ ತಾಲೂಕು ಅಧ್ಯಕ್ಷ ನಾಗೇಶ್ ಅಮ್ರಾಪುರ್ ಹಾಗೂ ಜಿಲ್ಲಾಧ್ಯಕ್ಷ ಶರಣುಗೋಡಿ, ಲೋಕೋಪಯೋಗಿ ಇಲಾಖೆಯ ರಾಜ್ಯ ಹೆದ್ದಾರಿಯಾದ ಪಾಳಾ ಬಾದಾಮಿ ರಸ್ತೆ ಕಳೆದ 2-3 ವರ್ಷಗಳ ಹಿಂದೆ ಗದಗ ಸರ್ಕಲ್ದಿಂದ ಸಿಗ್ಲಿನಾಕಾದವರೆಗೆ ಸಿಸಿ ರಸ್ತೆ ನಿರ್ಮಾಣ ಮಾಡಿ ಪೋಸ್ಟ್ ಆಫೀಸ್ನಿಂದ ಸಿಗ್ಲಿನಾಕಾದವರೆಗೆ ರಸ್ತೆ ಮಧ್ಯದಲ್ಲಿ ಡಿವೈಡರ್ ಅಳವಡಿಸುವಂತೆ ಮನವಿ ಕೊಟ್ಟು 20 ದಿನ ಗಡುವು ಕೊಡಲಾಗಿತ್ತು. ಆದರೆ ಇದುವರೆಗೆ ಯಾವುದೇ ಕಾಮಗಾರಿ ಕೈಗೊಂಡಿಲ್ಲ. ಇಲ್ಲಿ ದಿನನಿತ್ಯವೂ ಅಪಘಾತ ಸಂಭವಿಸುತ್ತಿದೆ. ಇಲ್ಲಿ ಡಿವೈಡರ್ ಇಲ್ಲದೆ ವಾಹನ ಸವಾರರು ಅಡ್ಡಾದಿಡ್ಡಿ ವಾಹನ ಚಲಾಯಿಸುತ್ತಿದ್ದಾರೆ. ಶಾಲಾ ಮಕ್ಕಳಿಗೆ, ವೃದ್ಧರಿಗೆ ರಕ್ಷಣೆ ಇಲ್ಲದಂತಾಗಿದೆ. ಇದಕ್ಕೆಲ್ಲ ಯಾರು ಹೊಣೆ? ತಕ್ಷಣ ಕಾಮಗಾರಿಯನ್ನು ಕೈಗೊಳ್ಳಬೇಕು. ಇಲ್ಲವಾದಲ್ಲಿ ಮುಂದಿನ ದಿನಮಾನಗಳಲ್ಲಿ ರಸ್ತೆ ಬಂದ್ ಮಾಡಿ ಉಪವಾಸ ಸತ್ಯಾಗ್ರಹವನ್ನು ಹಮ್ಮಿಕೊಳ್ಳಲಾಗುವುದು ಎಂದು ಎಚ್ಚರಿಕೆ ನೀಡಿದರು. ನಂತರ ಮನವಿ ಸ್ವೀಕರಿಸಿ ಮಾತನಾಡಿದ ಲೋಕೋಪಯೋಗಿ ಇಲಾಖೆ ಅಧಿಕಾರಿ ಫಕೀರೇಶ್ ತಿಮ್ಮಾಪುರ್, ಪೋಸ್ಟ್ ಆಫೀಸ್ನಿಂದ ಸಿಕ್ಲಿನಾಕಾದವರೆಗೆ ಡಿವೈಡರನ್ನು ಇನ್ನು ಒಂದು ತಿಂಗಳಲ್ಲಿ ಕಾಮಗಾರಿ ಪ್ರಾರಂಭಿಸಲಾಗುವುದು ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಇಸ್ಮಾಯಿಲ್ ಆಡೂರ್, ಯಲ್ಲಪ್ಪ ಹಂಜಗಿ, ದುದ್ದು ಅಕ್ಕಿ, ಮಾಂತೇಶ್ ಉಮದ್ಗಿ, ಗೌಸ್ ಸವಣೂರ್, ಬಾಬು ಮುನಿಯಾರ್, ಇಲಿಯಾಸ್ ಮುನಿಯಾರ್, ಇರ್ಫಾನ್ ಹರಪನಹಳ್ಳಿ, ಲೋಕಮಾನ್ ಬೆಟಗೇರಿ, ಹಜರತ್ ಅಲಿ ಮನಿಯಾರ್, ಶರಣಪ್ಪ ಬಸಾಪುರ್, ಪೀರ್ಸಾಬ್ ರಿತ್ತಿ, ಸಾಹಿದ್ ಉಳಟ್ಟಿ, ಜಾಕೀರ್ ಶಿರಹಟ್ಟಿ, ಮಮ್ಮದ್ ಅಲಿ ಶಿಗ್ಗಾಂವ್, ಸುಲೇಮಾನ್ ಬಾರಿಗಿಡದ್, ಜರೀನಾ ಮುಲ್ಲಾ, ಶಕುಂತಲಾ ಅಭಿಷೇಕ್, ಸಾತ್ಪುತೆ ನವೀನ್ ಜಗದಮನಿ, ಕಾರ್ತಿಕ್ ಬಳ್ಳಾರಿ ಅನೇಕರು ಹಾಜರಿದ್ದರು.